ಮಕ್ಕಳ ಆಗದೆ ಇರೋದಕ್ಕೆ ಅಂತ ಹೇಳಿ ಏನು ಅಂದ್ರೆ ಈ ಒಂದ್ ಎರಡು ವರ್ಷ ಗ್ಯಾಪ್ ಏನ್ ತಗೊಂಡಿರ್ತಾರೆ, ಆ ಟೈಮಲ್ಲಿ ಒಂದು ಪ್ರೊಡಕ್ಷನ್ ಯೂಸ್ ಮಾಡುವಂಥದ್ದು ಅಥವಾ ಟ್ಯಾಬ್ಲೆಟ್ಸ್ ಗಳನ್ನ ಯೂಸ್ ಮಾಡುವಂಥದ್ದು ಇವೆಲ್ಲ ಕೂಡ ಆಗ್ತಾ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಅದು ಕೂಡ ಏನಾದ್ರೂ ಮಕ್ಕಳು ಆಗದೆ ಇರೋದಕ್ಕೆ ಕಾರಣ ಆಗ್ಬಹುದಾ ಅಂತ?
ತುಂಬ ಆ್ಯಕ್ಚುಲಿ ಲೇಡೀಸು ಡಾಕ್ಟರ್ಸ್ ಹತ್ರ ಕರೆಕ್ಟಾಗಿ ಅಡ್ವೈಸೇ ತೊಗೊಳ್ಳಲ್ಲ.
ಹ್ಮ್
ಮೆಡಿಕಲ್ ಸ್ಟೋರಲ್ಲಿ ಹೋಗ್ಬಿಟ್ಟು ನಮ್ಮದು ಪೀರಿಯಡ್ಸ್ ಹಿಂದೆ ಮಾಡಬೇಕು, ಮುಂದೆ ಮಾಡಬೇಕು ಅಂತೆಲ್ಲ ಟ್ಯಾಬ್ಲೆಟ್ಸ್ ತಾವಾಗ ತಾವೇ ತೊಗೊಳ್ತಿರ್ತಾರೆ.
ಹೌದು. ಹೌದು.
ಒಂದ್ಸಲಿ ತೊಗೊಂಡು ಸುಮ್ಮನೆ ಆಗಲ್ಲ, ಪ್ರತಿ ಫಂಕ್ಷನ್ಗೂ ಪ್ರತಿ ಅವ್ರದ್ದೇನೋ ಪಾರ್ಟಿಗೂ ತೊಗೊಳ್ತಾನೇ ಇರ್ತಾರೆ.
ಹ್ಮ್ ಹ್ಮ್
ಸೊ ಅದು ಕಂಪ್ಲೀಟಾಗಿ ಏರುಪೇರು ಮಾಡ್ತಿರತ್ತೆ ನಮ್ಮ ಬಾಡಿಲಿ ಹಾರ್ಮೋನ್ಸು.
ಹ್ಮ್
ಇನ್ನೊಂದು, ನನಗೆ ಮಗು ಬೇಡ ಅಂದ್ಬಿಟ್ಟು ನುಂಗ್ತಾನೆ ಇರ್ತಾರೆ ಟ್ಯಾಬ್ಲೆಟ್ಸು, ಯಾರಿಗೂ ಅಡ್ವೈಸು ತೊಗೊಳ್ಳಲ್ಲ.
ಹ್ಮ್
ಆ್ಯಕ್ಚುಲಿ ನಾನು ನೋಡಿದ್ದೀನಿ, ladies two years three years ಎಲ್ಲ ಮಾತ್ರೆ ನುಂಗ್ತಾ ಇರ್ತಾರೆ.
ಹ್ಮ್ ಹ್ಮ್
ಕಂಪ್ಲೀಟಾಗಿ ಅವ್ರ ಓವರೀಸ್ ಎಲ್ಲ ತುಂಬ ಸ್ಮಾಲ್ ಆಗಿಬಿಟ್ಟಿರುತ್ತೆ ತೊಗೊಂಡು ತೊಗೊಂಡು ಸಪ್ರೆಸ್ ಮಾಡಿ. ಸೊ ನಾನು ಒಂದು ಲೇಡಿ ನೋಡಿದ್ದೆ, ಕೆಂಗೇರಿಯಿಂದ ಬಂದಿದ್ರು, ವೆರಿ ಎಜುಕೇಟೆಡ್. ಯಾರಿಗೂ ಹೇಳ್ದೆ ಮೂರು ವರ್ಷ ಓರಲ್ ಕಾಂಟ್ರಸೆಪ್ಟಿವ್ ನುಂಗಿದ್ದಾರೆ.
ಓಕೆ.
ಇವಾಗ ನನಗೆ ಮಗು ಆಗ್ತಿಲ್ಲ, ಪೀರಿಯಡ್ಸ್ ಆಗ್ತಿಲ್ಲ ಅಂತ ಬಂದಿದ್ದಾರೆ.
ಹ್ಮ್ ಹ್ಮ್
ಬಟ್ ಅಷ್ಟು ಸಪ್ರೆಸ್ ಆಗೋಗಿದೆ ಒಳಗಡೆ ಹಾರ್ಮೋನ್ಸ್ ಎಲ್ಲ, ಓ ಸಿ ಪಿಲ್ಸ್ ತೊಗೊಂಡು ತೊಗೊಂಡು ತೊಗೊಂಡು.
ಹ್ಮ್
ಅವ್ರನ್ನ ವಾಪಸ್ಸು ನಾರ್ಮಲ್ ಬರಸೋದಕ್ಕೆ, ಪೀರಿಯಡ್ಸ್ ಬರ್ಸಕ್ಕಿದ್ದೇನೆ we we took six months of treatment.
ಹ್ಮ್ ಹ್ಮ್
ಅದಾದ್ಮೇಲೆ ಅವ್ರು ಕನ್ಸೀವ್ ಆಗಿದ್ದು. ಸೊ ಡಾಕ್ಟರ್ ಅಡ್ವೈಸ್ ಇಲ್ಲದೆ ತಾವಾಗ ತಾವೇ ಸೆಲ್ಫ್ ಮೆಡಿಕೇಶನ್ ಮಾಡಿಕೊಂಡು ಹಾರ್ಮೋನ್ ಟ್ಯಾಬ್ಲೆಟ್ಸ್ ತಗೊಳ್ಳೋದು, ಮಗು ಬೇಡ ಅಂತ ಮೆಷರ್ಸ್ ತಗೊಳ್ಳೋದು, ಅದೆಲ್ಲ ಮಾಡಬಾರ್ದು.
ಓಕೆ.
ಯಾವ್ದಾದ್ರು ಒಂದು ಸ್ಪೆಷಲಿಸ್ಟ್ನ ಕೇಳಬೇಕು.
ಹ್ಮ್.
ಫಾರ್ ಎಕ್ಸಾಂಪಲ್, ನನಗೆ ಇವಾಗ ಚೆಸ್ಟ್ ಪೇನ್ ಬರ್ತಿದೆ ಅಂದರೆ ಕಾರ್ಡಿಯಾಲಜಿಸ್ಟ್ ಹತ್ರ ನಾನು ಹೋಗಲೇಬೇಕು. ಅದೇ ಥರ ಪೀರಿಯಡ್ ಸಮಸ್ಯೆ ಇದೆ ಅಂದರೆ ಯಾರಾದರೂ ನಾವು ಫರ್ಟಿಲಿಟಿ ಎಕ್ಸ್ಪರ್ಟ್ ಹತ್ರ ಹೋಗ್ಬಿಟ್ಟು ನಾವು ಅಡ್ವೈಸ್ ತಗೊಳ್ಳೇಬೇಕು.